ನಮಸ್ಕಾರ ಪ್ರಿಯ ವೀಕ್ಷಕರ, ಪಾಪ್ಯುಲರ್ ಕನ್ನಡ ಟಿವಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಭುವನ ಅನು ಲೋಕೇಶ್. ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಆಧ್ಯಾತ್ಮಿಕ ಮಾಹಿತಿಗಳ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ, ಹಾಗೆಯೇ ಈ ಎಲ್ಲ ಮಾಹಿತಿಗಳನ್ನು ತಿಳ್ಕೊಳ್ಬೇಕಂದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ, ಇನ್ನು ಈ ಒಂದು 2024ರಲ್ಲಿ ದ್ವಾದಶ ರಾಶಿಗಳವರಿಗೆ ಯಾವ ರೀತಿಯಾದಂಥ ದೋಷಗಳು ಬರ್ತದೆ, ಆ ದೋಷಗಳಿಗೆ ಪರಿಹಾರಗಳೇನು ಅನ್ನೋದನ್ನ ತಿಳ್ಕೊಳ್ಬೇಕಾಗತ್ತೆ. ಇಲ್ಲಿ ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿಗೆ ಅವರ ಜೀವನದಲ್ಲಿ ಬರುವಂಥ ಸಮಸ್ಯೆಗಳಿಗೆ ಕಾರಣಗಳೇನು ಅಂತ ಅರಿದಲೇ ತುಂಬ ಯೋಚನೆ ಮಾಡುವಂಥ ಸಂದರ್ಭದಲ್ಲಿ ಈ ವೈಯಕ್ತಿಕ ಜಾತಕವನ್ನು ನೋಡಿ ಪರಿಶೀಲನೆ ಮಾಡಿದಾಗ ಆ ಸಮಸ್ಯೆಗೆ ಪರಿಹಾರ ಏನು ಅಂತ ತಿಳ್ಕೊಳ್ಬಹುದು. ಆದರೆ ಇಲ್ಲಿ ಸಮಸ್ಯೆಗೆ ಕಾರಣ ಏನು ಅಂತ ಹೇಳಿ ಗೊತ್ತಾಗ್ದಲೇ ಇರುವಂಥದ್ದು ಸಂದರ್ಭ ಅಂದರೆ ನಿಮಗೆ ನಿಮ್ಮ ವೈಯಕ್ತಿಕ ಜಾತಕವೇ ಇಲ್ಲ, ನೀವು ಹುಟ್ಟಿದಂತಹ ದಿನಾಂಕ, ಸಮಯ ಇದು ಗೊತ್ತಿರೋದಿಲ್ಲ. ಈ ರೀತಿಯಾಗಾದಾಗ ಏನು ಮಾಡಬೇಕು ಗೊತ್ತಿರೋದಿಲ್ವಲ್ಲ. ಆದಂಥ ಸಂದರ್ಭದಲ್ಲಿ ನಿಮಗೆ ನಿಮ್ಮ ಒಂದು ರಾಶಿ ಅನ್ನುವಂಥದ್ದು, ಲಗ್ನ ಅನ್ನೋಂಥದ್ದು ಗೊತ್ತಿದ್ರೆ ಸಾಕು. ಅದರ ಮುಖಾಂತರವಾಗಿ ನಿಮಗೆ ಜನರಲ್ ಆಗಿ ಯಾವ ರೀತಿಯಾದಂಥ ದೋಷಗಳು ಬರ್ತದೆ ಅನ್ನೋದನ್ನು ನೀವು ತಿಳ್ಕೊಳ್ಬಹುದು ಈ ವಿಡಿಯೋ ಮುಖಾಂತರ. ನೀವು ಪೂರ್ವಾರ್ಜಿತವಾಗಿ ಮಾಡಿದಂತಹ ಕರ್ಮಗಳ ಫಲವಾಗಿ ಆಗಿರಬಹುದು, ಅಥವಾ ನೀವು ಇನ್ ಜನರಲ್ ಆಗಿ ಯಾವುದೇ ವೈಯಕ್ತಿಕ ಜಾತಕವನ್ನು ನೋಡಿ ನಾವು ಹೇಳೋದಿಲ್ಲ, ಜನರಲ್ ಆಗಿ ಈ ರಾಶಿಯವರಿಗೆ ಈ ರೀತಿಯಾದಂತಹ ದೋಷಗಳು ಅನ್ನೋದು ಬರ್ತದೆ. ಆ ದೋಷಗಳು ಯಾವುವು, ಆ ದೋಷಕ್ಕೆ ಪರಿಹಾರಗಳೇನು ಅನ್ನೋದನ್ನ ಈ ಮೂಲಕವಾಗಿ ತಿಳ್ಕೊಳ್ಬಹುದು. ಇಲ್ಲಿ ಮಕರ ರಾಶಿಯವರಿಗೆ ಯಾವ ರೀತಿಯಾದಂಥ ದೋಷಗಳು, ಶಾಪಗಳು ಅಥವಾ ಯೋಗ ಅನ್ನುವಂಥದ್ದು ಇರುತ್ತದೆ ಅನ್ನೋದನ್ನ ತಿಳಿಬೇಕಾಗುತ್ತೆ. ಇಲ್ಲಿ ಮಕರ ರಾಶಿಯವರಿಗೆ ಯಾವ ರೀತಿಯಾದಂತಹ ಕರ್ಮ ಇರುತ್ತದೆ ಅನ್ನೋದಾದ್ರೆ, ಬಂಧುಗಳ ವರ್ಗದಿಂದ ಸಮಸ್ಯೆಗಳು ಅನ್ನುವಂಥದ್ದು ಇರ್ತದೆ. ಏನಂದ್ರೆ ಇವರಿಗೆ ರವಿ ಚೆನ್ನಾಗಿದ್ರೆ ಅವ ಅದ್ಭುತವಾಗಿರುವಂತಹದ್ರಾಗಿ ಅವರಿಗೆ ಯೋಗ ಅನ್ನುವಂಥದ್ದಾಗ್ತದೆ. ಅದೇ ಏನಾದರೂ ನಿಮಗೆ ರವಿ ಅನ್ನುವಂಥವನು, ಸೂರ್ಯಗ್ರಹ ಅನ್ನುವಂಥದ್ದು ನೀಚನಾಗಿದ್ರೆ, ಚೆನ್ನಾಗದಲ್ಲೇ ಇದ್ರೆ ಲೈಫ್ ಸ್ಪಾಯ್ಲ್ ಆಗ್ತದೆ. ಯಾಕೆಂದ್ರೆ ನಿಮ್ಮ ರಾಶ್ಯಾಧಿಪತಿಯಾಗಿರುವಂತಹವನು ಶನಿ ಮಹಾತ್ಮ ಆಗಿರ್ತಾನೆ ಮಕರ ರಾಶಿಗೆ. ಹಾಗೇನೆ ಈ ಶನಿ ಮಹಾತ್ಮನಿಗೆ ರವಿಯನ್ನ ಕಂಡ್ರೆ ಆಗೋದಿಲ್ಲ, ರವಿ ಗ್ರಹವನ್ನ. ಹಾಗಾಗಿ ರವಿ ನಿಮಗೆ ಉತ್ತಮ ಸ್ಥಾನದಲ್ಲಿದ್ರೆ ಯಾವುದೇ ರೀತಿಯಾದಂತಹ ಪ್ರಾಬ್ಲಮ್ಸ್ ಇರೋದಿಲ್ಲ. ರವಿ ಏನಾದರೂ ನೀಚ ಸ್ಥಾನದನಾಗಿದ್ರೆ ಲೈಫ್ ಸ್ಪಾಯ್ಲ್ ಆಗುವಂಥದ್ದಾಗ್ತದೆ. ಏನೋ ರವಿ ಅನುಕೂಲಕರವಾಗಿಲ್ಲ ಅನ್ನೋದಾದ್ರೆ ಪಿತೃಶಾಪಗಳು, ಮಾತೃಶಾಪಗಳು ಅನ್ನುವಂಥದ್ದು ಬರ್ತದೆ. ಇವರಿಗೆ ಹೆಚ್ಚಾಗಿ ಪಿತೃಶಾಪ ಇರುವಂಥದ್ದಾಗಿರ್ತದೆ ಮಕರ ರಾಶಿಯವರಿಗೆ. ಏನು ಅನ್ನುವಂಥದ್ದಾದ್ರೆ, ಈ ಪಿತೃಶಾಪದಿಂದಾಗಿ ತಂದೆಯ ನಿಮ್ಮ ನಡುವೆ ಒಂದು ಉತ್ತಮವಾದಂತಹ ಬಾಂಧವ್ಯ, ಅಂಡರ್ಸ್ಟ್ಯಾಂಡಿಂಗ್ ಇಲ್ಲದೆ ಇರುವಂಥದ್ದು, ಅವರ ಮಧ್ಯೆ ಒಂದು ಸಮಸ್ಯೆಗಳು ಬರುವಂಥದ್ದು, ತಂದೆಯಿಂದಾಗಿ ನೀವು ಜವಾಬ್ದಾರಿಗಳನ್ನ ನಿಮ್ಮ ಮೇಲೆ ಹೇರುವಂಥ ಸಂದರ್ಭಗಳು ಬರುವಂಥದ್ದು, ಈ ರೀತಿಯಾಗಿ ಆಗುವಂಥದ್ದಾಗ್ತದೆ. ಇಲ್ಲ ತಂದೆಯ ಜೊತೆಗೆ ಒಂದು ತಪ್ಪಾದಂತಹ ಕಮ್ಯುನಿಕೇಶನ್ ಇರುವಂಥದ್ದು, ಹೀಗೆ ಒಟ್ಟಿನಲ್ಲಿ ನಿಮಗೂ ನಿಮ್ಮ ತಂದೆಗೂ ಆಗ್ಬಾರ್ದಲ್ಲೇ ಇರುವಂಥದ್ದು, ಇದು ಪಿತೃಶಾಪ ಅಂತ ಹೇಳ್ತಾರೆ ಸಾಮಾನ್ಯವಾಗಿ.
ಅಕಸ್ಮಾತ್ ನಿಮ್ಗೆ ಸೂರ್ಯ ಅನುಕೂಲಕರ ಸ್ಥಾನದಲ್ಲಿದ್ದಾನೆ, ನಿಮ್ಮ ನಿಮ್ಮ ತಂದೆಯ ನಡುವಿನ ಸಂಬಂಧ ಉತ್ತಮವಾಗಿರ್ತದೆ. ಮಕರ ರಾಶಿಯಲ್ಲಿರುವಂಥವ್ರಿಗೆ ಅದೇನು ಚಿಂತೆ ಮಾಡುವಂಥದ್ದಿಲ್ಲ. ಇನ್ನು ಮುಖ್ಯವಾಗಿ ಇವರು ಏನು ಲ್ಯಾಂಡ್ನ ಖರೀದಿ ಮಾಡುವಂತಹ ವಿಚಾರದಲ್ಲಿ ನಿಮ್ಮ ಜಾತಕದಲ್ಲಿ ಕುಜ ಹೇಗಿದ್ದಾನೆ ಅಂತ ನೋಡ್ಬೇಕಾಗತ್ತೆ. ಇಲ್ಲದಿದ್ರೆ ಸೋರ್ಸ್ ಮೂಲವಾಗಿ ಈ ಒಂದು ಸೋರ್ಸ್ ಮೂಲಕವಾದಂತಹ ಪೂರ್ವಾರ್ಜಿತವಾದಂತಹ ಕರ್ಮಗಳೆಲ್ಲವನ್ನ ನೀವು ಕಳ್ಕೊಳ್ತೀರಿ. ಇಲ್ಲಿ ನೀವು ಪೂರ್ವಾರ್ಜಿತವಾದಂತಹ ಕರ್ಮಗಳು ಏನಾದ್ರೂ ನಿಮ್ಗೆ ಬಹಳಷ್ಟು ಪಾಪಕರ್ಮಗಳೇನಾದ್ರೂ ಇದ್ರೆ ಆ ಏನ್ ನೀವು ಖರೀದಿ ಮಾಡಿದಂತಹದ್ದನ್ನು ಕೂಡ ನೀವು ಕಳ್ಕೊಳ್ಬೇಕಾದಂತಹ ಸಂದರ್ಭಗಳು ಆ ಸೋರ್ಸ್ ಮೂಲಕವಾಗಿ ನೀವು ಕಳ್ಕೊಳ್ತೀರಿ. ಸಡನ್ ಆಗಿ ಅದು ರೇಟ್ ಜಾಸ್ತಿ ಆಗುವಂಥದ್ದು, ಆ ರೇಟ್ ಕಡಿಮೆ ಇದ್ರೂ ನೀವು ರೇಟ್ ಜಾಸ್ತಿ ಕೊಟ್ಟು ಕೊಂಡ್ಕೊಳ್ಳುವಂಥದ್ದು, ಅಥವಾ ನೀವು ಕೊಂಡ್ಕೊಳ್ಳುವಂಥ ಸಂದರ್ಭದಲ್ಲಿ ರೇಟ್ ಇರುತ್ತೆ, ಆಮೇಲೆ ಅದು ಇನ್ಕ್ರೀಸ್ ಆಗುತ್ತೆ. ಈ ರೀತಿಯಾಗಿ ನಿಮಗೆ ಲಾಸು ಈ ರೀತಿಯಾಗಿ ಆಗುವಂಥದ್ದಾಗ್ತದೆ. ಹಾಗಾಗಿ ಸ್ವಲ್ಪ ಕುಜ ನಿಮ್ಮ ವೈಯಕ್ತಿಕ ಜಾತಕ ಏನಾದ್ರೂ ಇದ್ರೆ ಕುಜ ಯಾವ ಸ್ಥಾನದಲ್ಲಿದ್ದಾನೆ, ಇದರಿಂದ ನಿಮ್ಗೆ ಅನುಕೂಲವಾಗುತ್ತಾ ಅನ್ನೋದನ್ನ ನೋಡ್ಕೊಂಡು ನೀವು ಭೂಮಿಯನ್ನ ಖರೀದಿ ಮಾಡ್ಬೇಕಾಗುತ್ತೆ ಮಕರ ರಾಶಿಯವರು. ಹಾಗೇನೆ ಭೂ ಸಂಬಂಧಿತವಾದಂತಹ ವಿಚಾರದಲ್ಲಿ ನೀವು ಹೆಚ್ಚಿನ ಜಾಗೃತೆಯನ್ನ ವಹಿಸ್ಬೇಕಾಗುತ್ತೆ ಮಕರ ರಾಶಿಯವರು. ಇಲ್ಲಾಂದ್ರೆ ಅದರಲ್ಲಿ ಎಡವಿದ್ದೆ ಆದ್ರೆ ಬಹಳಷ್ಟು ಲಾಸ್ ಅನ್ನ, ಪ್ರಾಬ್ಲಮ್ಸ್ಗಳನ್ನ ನಿಮ್ಮ ಲೈಫಲ್ಲಿ ನೀವು ಫೇಸ್ ಮಾಡ್ತೀರಿ. ಹಾಗೇನೆ ಮಕರ ರಾಶಿಯವರಿಗೆ ಆರನೇ ಸ್ಥಾನ ಬುಧ ಸ್ಥಾನ ಆಗಿರೋದ್ರಿಂದಾಗಿ ಈ ಒಂದು ಸಪೋರ್ಟಿವ್ ಸಿಸ್ಟಮ್ ಅನ್ನುವಂಥದ್ದು ನಿಮ್ಗೆ ಬಂಧುವರ್ಗದಿಂದಲೇ ಆಗುವಂಥದ್ದಾಗಿರ್ತದೆ. ಇದು ಕೂಡ ನಿಮ್ಗೆ ಒಂದ್ ರೀತಿಯಾದಂತಹ ಯೋಗ. ನಾನು ಫಸ್ಟ್ ಹೇಳಿದಾಗ ಬಂಧುವರ್ಗದಿಂದ ನಿಮ್ಗೆ ಹೇಗೆ ದೋಷ ಅನ್ನುವಂಥದ್ದು ಬರ್ತದೆ, ಅದೇ ಬಂಧುವರ್ಗಗಳು ಕೂಡ ನಿಮ್ಗೆ ಸಪೋರ್ಟಿಂಗ್ ಸಿಸ್ಟಮ್ ಆಗಿರ್ತಾರೆ. ಬುಧ ಒಳ್ಳೆಯ ಅನುಕೂಲಕರವಾದ ಸ್ಥಾನದಲ್ಲಿದ್ದಾನೆ ಅಂದ್ರೆ ಬಂಧುವರ್ಗದಿಂದ ಒಂದು ಬೆಂಬಲ, ಸಪೋರ್ಟಿಂಗ್ ಅನ್ನುವಂಥದ್ದು ಇರ್ತದೆ. ಅದೇ ನೀಚ ಸ್ಥಾನದಲ್ಲಿದ್ದಾನೆ ಅನ್ನುವಂಥದ್ದಾದ್ರೆ ಖಂಡಿತವಾಗಿ ನಿಮ್ಗೆ ವಿಶೇಷವಾಗಿ ಈ ರೀತಿಯಾಗಿ ಆಗುವಂಥದ್ದು ಈ ಒಂದು ಬಂಧುವರ್ಗದಿಂದ ಸಮಸ್ಯೆಗಳನ್ನ ನೋಡ್ತಾ ಹೋಗುವಂಥದ್ದಾಗ್ತದೆ. ಈ ಬಂಧುವರ್ಗದವರಿಂದ ಯೋಗವನ್ನ ಕೂಡ ಪಡ್ಕೊಳ್ತೀರಿ. ನಿಮಗೆ ದೋಷ ಅನ್ನುವಂಥದ್ದು ಪಿತೃದೋಷವನ್ನ ಕ್ಲಿಯರ್ ಮಾಡ್ಕೊಳ್ಳಿಕ್ಕೆ ಪರಿಹಾರ ಏನು ಅಂತಂದ್ರೆ, ನೀವು ಏನಾದ್ರೂ ನೀವು ಪಿತೃ ಶಾಪಗಳಿದ್ರೆ ಅಥವಾ ನೀವೇನಾದ್ರೂ ಯುವಕರಾಗಿ ಸಾಲ ಮಾಡ್ಕೊಂಡಿರುವಂಥದ್ದಾಗಿದ್ರೆ ಈ ವಿಚಾರಗಳಲ್ಲಿ ಹೆಚ್ಚು ಜಾಗೃತೆಯನ್ನು ವಹಿಸ್ಬೇಕಾಗತ್ತೆ. ಇನ್ನು ನೀವು ಏನ್ ಮಾಡ್ಕೊಳ್ಬಹುದು ಅನ್ನೋದಾದ್ರೆ, ನೀವು ಕೂಡ ಈ ಒಂದು ಬುಧ ಅನ್ನುವಂಥವನು ಜಾತಕದಲ್ಲಿ, ಕುಜ ಅನ್ನುವಂಥವನು, ರವಿ ಅನ್ನುವಂಥವನು, ಈ ಪಾಪಗ್ರಹಗಳ ಸಾಲ ಕೊಡುವಂಥದ್ದು, ತೆಗೆದುಕೊಳ್ಳುವಂಥ ವಿಚಾರಗಳಲ್ಲಿ ಬಹಳಷ್ಟು ಜಾಗೃತರಾಗಿರ್ಬೇಕಾಗತ್ತೆ. ಇನ್ನು ಓಂ ಅಪರ್ಣಾಯೇ ನಮಃ ಅನ್ನುವಂಥ ಮಂತ್ರವನ್ನ ಈ ಸಾಲ ಕೊಡುವುದು, ತೆಗೆದುಕೊಳ್ಳುವಂಥ ವಿಚಾರಗಳಿಗೆ ಹೇಳ್ಕೊಳ್ಬೇಕು. ಇನ್ನು ಪಿತೃಶಾಪ ಕಡಿಮೆ ಮಾಡ್ಕೊಳ್ಳಿಕ್ಕೆ ಓಂ ನಮೋ ವೆಂಕಟೇಶ್ವರಾಯ ನಮಃ ಅನ್ನುವಂಥ ಮಂತ್ರವನ್ನ ಹೇಳ್ಕೊಳ್ಳೋದ್ರಿಂದಾಗಿ, ಓಂ ನಮೋ ನಾರಾಯಣಾಯ ನಮಃ ಅನ್ನುವಂಥ ಮಂತ್ರವನ್ನ ಹೇಳ್ಕೊಳ್ಳೋದ್ರಿಂದಾಗಿ ಪಿತೃಶಾಪ ಅನ್ನುವಂಥದ್ದು ನಿವಾರಣೆ ಆಗ್ತಾ ಬರ್ತದೆ. ಹಾಗೇನೆ ಲೈಫ್ನಲ್ಲಿ ಪ್ರತಿಯೊಂದು ಕೂಡ ನಿಮಗೆ ಏನಾದ್ರೂ ಅನುಕೂಲವಾಗಬೇಕು ಅಂದ್ರೆ ಇದನ್ನ ಗಮನ ಇಟ್ಕೊಳ್ಳಿ ಮಕರ ರಾಶಿಯವರು. ನಿಮ್ಮ ಲೈಫಲ್ಲಿ ಏನಾದ್ರೂ ನೀವು ಅಭಿವೃದ್ಧಿಯನ್ನು ಹೊಂದಬೇಕು, ಅದು ಒಂದು ಉತ್ತಮ ಮಟ್ಟದಲ್ಲಿ ಅನುಕೂಲವಾಗಬೇಕು ಅನ್ನುವಂಥದ್ದು ಏನಂದ್ರೆ ನೀವು ಪ್ರತಿಯೊಂದನ್ನು ಕೂಡ ಅಮ್ಮನವರಿಗೆ ಹೋಗಿ ಒಪ್ಪಿಸ್ಬೇಕಾಗತ್ತೆ.
ತಾಯಿ ನಾನು ಈ ರೀತಿಯಾದಂಥ ಕೆಲಸವನ್ನ ಮಾಡ್ತಾ ಇದ್ದೇನೆ, ನನಗೆ ಇದಕ್ಕೆ ಅನುಕೂಲ ಮಾಡಿಕೊಡು ಅಂತ ಹೇಳಿ ತಾಯಿ ದುರ್ಗಾ ಮಾತೆಯನ್ನ, ಕಾಳಿ ದೇವಿಯನ್ನ, ಅಮ್ಮನವರ ಸ್ವರೂಪವನ್ನ ನೀವು ಹೆಚ್ಚಿನದಾಗಿ ಆರಾಧನೆ ಮಾಡಬೇಕಾಗುತ್ತೆ ಮಕರ ರಾಶಿಯವರು. ನೀವೇನೇ ಸಕ್ಸಸ್ ಆದ್ರೂ ಅಮ್ಮನ ಮುಂದೆ ಹೋಗಿ, ಫೇಲ್ಯೂರ್ ಆದ್ರೂ ಕೂಡ ಅಮ್ಮನ ಮುಂದೆನೇ ಹೋಗಿ, ಜಗನ್ಮಾತೆದಂತಹ ತಾಯಿ ಮುಂದೆ ಹೋಗಿ ಪ್ರತಿಯೊಂದನ್ನು ಕೂಡ ಅಮ್ಮನ ಹತ್ರ ಶರಣಾಗಿ ಹೋದಾಗ ಅದರಲ್ಲೆಲ್ಲದರಲ್ಲೂ ಕೂಡ ನೀವು ಸಕ್ಸಸ್ ಅನ್ನ ಹೊಂದ್ತೀರಿ. ಇದನ್ನ ಮಾತ್ರ ಕಟ್ಟಿಟ್ಟ ಬುದ್ಧಿ ನಿಮಗೆ. ಅಮ್ಮನವರು ನಿಮಗೆ ಯಾವತ್ತೂ ಕೈ ಬಿಡೋದಿಲ್ಲ. ಅಮ್ಮನವರನ್ನ ಹೆಚ್ಚಿನದಾಗಿ ಆರಾಧನೆಯನ್ನ ಮಾಡಬೇಕಾಗುತ್ತೆ ಈ ಒಂದು ಮಕರ ರಾಶಿಯವರು. ಆಗ ನಿಮ್ಮ ಲೈಫ್ನಲ್ಲಿ ಪ್ರತಿಯೊಂದು ಅಮ್ಮನವರಿಗೆ ಸಮರ್ಪಣೆ ನೀಡಿದಾಗ ಅದ್ಭುತವಾಗಿರುವಂತಹ ಯೋಗವನ್ನುವಂಥದ್ದು ನಿಮಗೆ ಬರ್ತಾ ಹೋಗ್ತದೆ. ಈ ರೀತಿಯಾಗಿ ಮಕರ ರಾಶಿಯವರಿಗೆ ಇರುವಂಥದ್ದು. ಇನ್ನು ಮಕರ ರಾಶಿಯವರ ಒಂದು ದೋಷ ಏನು, ಅದಕ್ಕೆ ಪರಿಹಾರಗಳೇನು, ಯೋಗ ಏನು ಅನ್ನೋದನ್ನ ತಿಳ್ಕೊಂಡ್ವಿ. ಇದು ನಿಮಗೂ ಕೂಡ ಇಷ್ಟ ಆಯ್ತು ತಿಳ್ಕೊಳ್ತಾ ಎಲ್ರಿಗೂ ಒಳ್ಳೇದಾಗಲಿ. ಧನ್ಯವಾದಗಳು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್.